ಶರಣಪ್ಪ. ಬೆಳಗಿನ ಜಾವ ಎದ್ದು ಅಯ್ಯಪ್ಪನ ಧ್ಯಾನದಲ್ಲಿದ್ದರೆ ಜೀವನದಲ್ಲಿ ಇರೋದು ಬೇಡ. ಇವತ್ತಿಗೆ ಮಾಲಾಧಾರಣ ಮಾಡಿ 12ನೇ ದಿನ, 11 ದಿನ ಕಂಪ್ಲೀಟ್ ಆಯಿತು. ಇವತ್ತಿಗೆ 12ನೇ ದಿನ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಗಂಗಾ ಸ್ನಾನ ಆಯಿತು. ಗಂಗಾ ಸ್ನಾನ ಮಾಡ್ಕೊಂಬಂದು ಇವಾಗ ಭಸ್ಮಧಾರಣೆ ಮಾಡ್ಕೊಂಡು ಅಯ್ಯಪ್ಪ ಸ್ವಾಮಿ ಸನ್ನಿಧಿಗೆ ಹೋಗೋದು. ಸ್ವಾಮಿ ಶರಣ ಶರಣಮಯ್ಯಪ್ಪ. ನೋಡಿ ಎಷ್ಟೊಂದು ಅಯ್ಯಪ್ಪನ ಸನ್ನಿಧಿಯಲ್ಲಿ ಇಷ್ಟು ಬೆಳಗ್ಗೆ ಎದ್ದರೆ ಎಷ್ಟು ಆ್ಯಕ್ಟಿವ್ ಆಗಿರುತ್ತೆ. ಅದೇ ಅಯ್ಯಪ್ಪನ ಶಕ್ತಿ. ನಾಗದೇವಾಯ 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 ನಮಃ.
ನಾಗರಾಜಾಯ ನಮಃ.
ಓಂ ನಾಗರಾಜಾಯ ನಮಃ. ಓಂ ನಾಗದೇವಾಯ
ಕ್ರಾಸ್ ಕಟಿಂಗ್ ಆಗಿತ್ತು.
ಓಂ ನಾಗದೇವಾಯ ನಮಃ. ಓಂ ನಾಗದೇವಾಯ ನಮಃ. ಓಂ ನಾಗ ಸ್ವಾಮಿಯೇ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಸ್ವಾಮಿ. ಮಣಿಕಂಠ ಸ್ವಾಮಿ ಈಗ ಬಂದಾರ ಸ್ವಾಮಿಗಳು. ಅಲ್ಲ. ಮಣಿಕಂಠ ಸ್ವಾಮಿಗೆ ಕತ್ತಿ ಸ್ವಾಮಿಗಳವರು ಎರಡನೇ ವರ್ಷ ಆಗ್ತಾ ಇದ್ದಾರೆ. ಆ ಮಹಾಸ್ವಾಮಿಗಳಿಗೆ ಗುರುಗಳಿಂದ ಅವರಿಗೆ ಮಣಿಕಂಠ ಸ್ವಾಮಿಗಳಿಗೆ
ಪದ ತಗೋ ಸ್ವಾಮಿ.
ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣ. ನಮ್ಮ ಮಣಿಕಂಠ ಸ್ವಾಮಿ ಕತ್ತಿ ಸ್ವಾಮಿಗಳು ಎರಡನೇ ವರ್ಷ. ಮೊದಲನೇ ಸ್ವಾಮಿಗಳು ಸ್ವಾಮಿ ಶರಣಮಯ್ಯಪ್ಪ ಹೇಳಿ ಹೇಳ್ತೀರಿ ಹೇಳಿ ಸ್ವಾಮಿ. ಚಿಂತಾ ಇದ್ದಾರೆ ಸ್ವಾಮಿಗಳು ಒಟ್ಟು. ಸ್ವಾಮಿಗಳು ಸ್ವಲ್ಪ ಆರಾಮಿಲ್ಲ, ಜ್ವರ ಗಿರ ಬಂದಿದ್ದಾವ. ಏನು ಹೇಳಿ ಸ್ವಲ್ಪ ನಡೆದ ನಮ್ಮ ಸ್ವಾಮಿಗಳು. ಸ್ವಾಮಿ ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಇವತ್ತಿಗೆ ಮಾಲಾಧಾರಣೆ ಮಾಡಿ 12ನೇ ದಿನ. ತುಂಬ ಸಂತೋಷ. ಅಯ್ಯಪ್ಪನ ಸನ್ನಿಧಿ ಒಳಗಿದ್ದು ನಮ್ಮ ದಿನನಿತ್ಯ ವ್ರತಗಳನ್ನು ಮಾಡಿ ಬೆಳಗಿನ ಜಾವ 3 ಗಂಟೆಗೆ ಎದ್ದು ತಣ್ಣೀರಿನ ಸ್ನಾನ ಮಾಡಿ ಅನಂತರ ಪೂಜೆ, ಅಯ್ಯಪ್ಪನ ಅಭಿಷೇಕ ಎಲ್ಲ ಮುಗಿಸ್ಕೊಂಡು ಅದು ಖುಷಿ ಅನಿಸುತ್ತೆ ತುಂಬ. ಎಲ್ಲ ನೆಗೆಟಿವ್ ಇರುವಂಥ ಏನಾದರೂ ನಮ್ಮ ಎಲ್ಲ ಹೋಗ್ಬಿಡುತ್ತೆ, ಎಲ್ಲ ಪಾಸಿಟಿವ್ ಎನರ್ಜಿನೇ ಬರುತ್ತೆ, ಒಳ್ಳೆಯದಾಗತ್ತೆ. ಅಯ್ಯಪ್ಪನ ಆಶೀರ್ವಾದ ಸದಾಕಾಲ ಹೀಗೆ ಇರಲಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಇವತ್ತಿಗೆ ಮಾಲಾಧಾರಣ ಮಾಡಿ 11ನೇ ದಿನ ಆರಂಭ.
ಸ್ವಾಮಿ ಶರಣಮಯ್ಯಪ್ಪ. ಗಂಗಾಜಲದ ಸ್ನಾನವಾಯಿತು. ಇವಾಗ ಅಯ್ಯಪ್ಪನ ದರ್ಶನವನ್ನು ಪಡ್ಕೊಂಡು ಮುಂದಿನ ಜೀವನ ನಡೆಸೋ. ಓಂ ಗಣಪತಿಯಾಯ ನಮಃ, ಗೌರಿಪುತ್ರಾಯ ನಮಃ, ಓಂ ನಾಗದೇವಾಯ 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 ನಮಃ, ಓಂ ನಾಗದೇವ ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ. ಪ್ರಸಾದ ಸಿಕ್ತು. ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಕರ್ಕೊಂಡ್ಬಂದು ಜಳಕ ಮಾಡಿಸಿ. ಮಣಿಕಂಠ ಸ್ವಾಮಿ ನಡಕ್ತೀರಿ? ಓ ಸ್ವಾಮಿ ನಡಕ್ತೀರಿ? ಮಣಿಕಂಠ ಸ್ವಾಮಿ ನೋಡಲ್ಲಿ ಹೆಂಗ್ ನಮಸ್ಕಾರ ಮಾಡ್ತಾ ಇದ್ದಾರೆ ಮುಂದ್ಗಡೆ ಅಯ್ಯಪ್ಪನ. ಸ್ವಾಮಿ ಶರಣಮಯ್ಯಪ್ಪ. ಮತ್ತೆ ನಮ್ಮ ಮಣಿಕಂಠ ಸ್ವಾಮಿ ಜೊತೆ ನಾಗದೇವನ ಮತ್ತೊಮ್ಮೆ ದರ್ಶನ ಮಾಡಿದ್, ನಾಗಪ್ಪನ ದರ್ಶನ. ಸ್ವಾಮಿಗಳು ನಾಗಪ್ಪನ ದರ್ಶನ ಮಾಡಿರಿ ಬರ್ರಿ. ಮತ್ತೊಂದು ರೌಂಡ್ ಹೊಡೆದ್ವಿ ನಾವೆಲ್ಲ ದೇವ್ರನ್ನು ಮಣಿಕಂಠ ಸ್ವಾಮಿ ಜೊತೆ. ಸ್ವಾಮಿ ನಡ್ರಿ ಈ ಕಡೆ, ಈ ಕಡೆ ಸ್ವಾಮಿಗಳು ಈ ಕಡೆ ಎತ್ತಿ. ಹಾಂ, ಆಂಜನೇಯ ನಮಸ್ಕಾರ ಮಾಡ್ತಿದ್ದಾರೆ ನಮ್ಮ ಮಣಿಕಂಠ ಸ್ವಾಮಿಗಳು. ಮಣಿಕಂಠ ಸ್ವಾಮಿ ಗುರುದತ್ತ ನಮಸ್ಕಾರ ಮಾಡ್ತಾ ಇದ್ದಾರೆ. ಓಯ್ ಸ್ವಾಮಿ ಶರಣಮಯ್ಯಪ್ಪ. ಮಣಿಕಂಠ ಸ್ವಾಮಿ ಹೊರಡಿ ಈ ಕಡೆ. ಸ್ವಾಮಿ ಸ್ವಾಮಿ ಸ್ವಾಮಿಯೇ
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ. ಸ್ವಾಮಿ ಎಲ್ಲ ಅಯ್ಯಪ್ಪ ಸ್ವಾಮಿ ಸನ್ನಿಧಿಗಿಂದ ಎಲ್ಲ ಪೂಜೆ ಮುಗಿಸ್ಕೊಂಡು ಇವಾಗ ನಮ್ಮ ಗುರು ನಮ್ಮ ಗುರು ಸ್ವಾಮಿಗಳಿವರು. ಇವರು ನಮ್ಮ ಜೊತೆ ಯಾವಾಗಲೂ ಇರ್ತಾರೆ. ಗುರುರ ಮೊಮ್ಮಗನೇ ಮಣಿಕಂಠ ಸ್ವಾಮಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಅಜ್ಜ ಸ್ವಾಮಿ ಸ್ವಾಮಿಗಳು ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಎಲ್ಲರಿಗೂ ಒಳ್ಳೇದಾಗಲಿ, ಈ ನಾಡಿಗೆ ಒಳ್ಳೇದಾಗಲಿ, ಅಯ್ಯಪ್ಪ ನಂಬಿದ ಭಕ್ತರಿಗೂ ಎಲ್ಲರಿಗೂ ಒಳ್ಳೇದಾಗಲಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಸನ್ನಿಧಿನಂತ ಬಂದ ತಕ್ಷಣ ಮನೆಗೆ ಹೋಗಿ ಮನೆಯಲ್ಲಿ ಗಣಪತಿ ಪೂಜೆ ಮುಗಿಸ್ಕೊಂಡು ಇವಾಗ ಆಫೀಸ್ ಕಡೆ ಹೋಗ್ತಾ ಇದ್ದೇನೆ. ಇವತ್ತಿಗೆ ನಾನು ಮಾಲಾಧಾರಣೆ ಮಾಡಿ 11ನೇ ದಿನ. ತುಂಬ ಖುಷಿ ಆಗ್ತಿದೆ ಅಯ್ಯಪ್ಪನ ದರ್ಶನಕ್ಕೆ ಮಾಡೋಕ್ಕೆ. ಇದು ಮಾಲಾಧಾರಣೆ ಮಾಡಿ ಅಯ್ಯಪ್ಪನ ಪಾದಕ್ಕೆ ನಾವು ಬಿದ್ದಿದ್ದೀವಿ ಅಂದಮೇಲೆ ಅಯ್ಯಪ್ಪ ನಮಗೆ ಕಾಪಾಡೇ ಕಾಪಾಡ್ತಾರೆ. ಹಾಗೆ
ಯಾವುದೋ ರೂಪದಲ್ಲಿ, ಅದು ಯಾವುದೋ ಸಂದರ್ಭದಲ್ಲೂ, ಯಾವುದೋ ಕ್ಷಣದಲ್ಲಾದರೂ ಅಯ್ಯಪ್ಪ ನಮ್ಮ ಜೊತೆ ಇದ್ದಾರೆ, ಬಂದೇ ಬರ್ತಾರೆ. ತುಂಬ ಖುಷಿ ಆಗುತ್ತೆ. ಈಗ ಹೇಗೆ ಹೋಗ್ತಾ ಇದೆ ದಾರಿ ಸುಗಮವಾಗಿ ಸಾಗ್ತಾ ಇದೆಯಲ್ಲ, ನಮ್ಮ ಜೀವನವನ್ನು ಹೀಗೆ ಸಾಗಿಸ್ತಾರೆ ಅಯ್ಯಪ್ಪ. ಎಲ್ಲೂ ಅಡಚಣೆಗೆ ಬರಲಾರದಲ್ಲಿ, ಯಾವುದೇ ತೊಂದರೆಗಳು ಬರಲಾರದ ರೀತಿಯಲ್ಲಿ ನೋಡ್ಕೊಂಡು ಹೋಗೋದು ಅಯ್ಯಪ್ಪಂದು. ಅಯ್ಯಪ್ಪಗೆ ನಾವು ನಡ್ಕೋಬೇಕು ಆ ಥರ. ಅಯ್ಯಪ್ಪ ಎಂದೂ ನಮ್ಮ ಕೈ ಬಿಡಲ್ಲ, ನಂಬಿದವರಿಗೆ ಯಾವತ್ತೂ ಅಯ್ಯಪ್ಪ ಕೈ ಬಿಡಲ್ಲ ಅನ್ನೋದಕ್ಕೆ ಉದಾಹರಣೆ ಸುಮಾರು ಜನ ಇದ್ದಾರೆ, ಉದಾಹರಣೆಗಳು ಜಾಸ್ತಿ ಇದ್ದಾವೆ. ಅದಕ್ಕೆ ಆ ಅಯ್ಯಪ್ಪನ ಜ್ಯೋತಿ ಹೇಗಿದೆ ಅಂತಂದರೆ, ಮಕರ ಸಂಕ್ರಾಂತಿ ದಿನ ಅಯ್ಯಪ್ಪನ ಜ್ಯೋತಿ ಶಬರಿಮಲೆಯಲ್ಲಿ ಹೇಗೆ ಉದ್ಭವ ಆಗುತ್ತೋ ಕಾಣುತ್ತೋ, ನಮ್ಮ ಜೀವನದಲ್ಲೂ ಪ್ರತಿ ವರ್ಷ ಮಕರ ಜ್ಯೋತಿ ಆದಂಗೆ ನಮ್ಮ ಜೀವನ ಕೂಡ ಹಾಗೆ ಅಯ್ಯಪ್ಪ ನೋಡ್ಕೊಂಡು ಹೋಗ್ತಾರೆ. ಅದಕ್ಕೆ ಅಯ್ಯಪ್ಪನ ಭಕ್ತಿ ನಾವು ಇರಬೇಕು. ಅಯ್ಯಪ್ಪನ ಆಶೀರ್ವಾದ ನಮ್ಮ ಮೇಲೆ ಇದ್ದೇ ಇರುತ್ತೆ. ಅಯ್ಯಪ್ಪನ ಮೇಲೆ ತುಂಬ ಭಕ್ತಿ ನಾವು ಇಟ್ಕೊಂಡ್ವಿ ಅಂದರೆ, ಪ್ರೀತಿಯಿಂದ ಭಕ್ತಿ ಇದು ಮಾಡಿದ್ರೆ ಅಯ್ಯಪ್ಪ ನಮಗೆ ಒಳ್ಳೆ ರೀತಿಯಲ್ಲಿ ನಮಗೆ ಸಿಕ್ಕೇ ಸಿಗುತ್ತೆ ಅದ್ಭುತವಾಗಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಆಫೀಸ್ ಪೂಜೆ ಮಾಡಿ ಇವಾಗ ಇಲ್ಲಿ ಹೊರಗಡೆ ಹೋಗ್ತಾ ಇದ್ದೀನಿ. ಅಲ್ಲಿ ಇನ್ನೊಬ್ಬ ಸರ್ ಆಫೀಸ್ಗೆ ಹೋಗಿ ಒಂದು ಫೈಲ್ ಕೊಡೋದಿದೆ, ಫೈಲ್ ಕೊಟ್ಟು ವಾಪಸ್ ಬರಬೇಕು. ಹಾಗೆ ನನ್ನೊಂದು ಸ್ವಲ್ಪ ಪರ್ಸ್ನಲ್ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಬರಬೇಕು. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಓಂ ಗಜಾನನ ಭೂತಗಣಾಯ ತಸ್ಮೈಶ್ವರಾಯ ಲಂಬೋದರಾಯ ಏಕದಂತ ವಕ್ರತುಂಡ ವಿಘ್ನೇಶ್ವರ. ಓಂ ಗಂ ಗಣಪತಿಯಾಯ ಗೌರಿ ಪುತ್ರಾಯ ಗೌರಿ ಶಂಕರಾಯ. ಓಂ ಗಂ ಗಣಪತಿಯಾಯ ಸ್ವಾಮಿ ಶರಣಮಯ್ಯಪ್ಪ. ನಮ್ಮ ಹರಿಸ್ವಾಮಿಗಳು ನಮ್ಮನ್ನು ಕರೆದು ನಾಷ್ಟ ಮಾಡಿಸ್ತಾ ಇದ್ದಾರೆ, ಪುರಿ.
ಎಲ್ಲಿ ಅದೆಲ್ಲ ಲೈವ್ ಆಗ್ತದೆ ಸ್ವಾಮಿ.
ಹಾಂ, ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಎಲ್ಲ ನಮ್ಮ ಕೆಲಸ ಮುಗಿಸ್ಕೊಂಡು ನಾವು ಹರಿಸ್ವಾಮಿಗಳು ಕರ್ಕೊಂಡು ಸನ್ನಿಧಿಗಳು ಹೋಗ್ತಾ ಇದೀವಿ. ಒಂದು ಕೆಲಸ ಇತ್ತು, ಕೆಲಸ ಸನ್ನಿಧಿ ಈಗ ಜಸ್ಟ್ ಒಂದು ಕೆಲಸ ಮುಗಿಸ್ಕೊಂಡ್ವಿ, ಕೆಲಸ ಇತ್ತು.
ಎಲ್ಲಿ ಸನ್ನಿಧಿಗೆ ಸ್ವಾಮಿ?
ಮತ್ತು ನಾವು ಇವರು ಮಧ್ಯಾಹ್ನ ಸಿಕ್ಕಿದ್ದು, ಆನಂತರ ಇವಾಗ ಸಿಕ್ಕಿದ್ದು. ಇವಾಗ ಸನ್ನಿಧಿ ಕಡೆ ಹೋಗಿ ಸ್ನಾನ ಮಾಡಿ ಪೂಜೆ ಮಾಡಿ ಮತ್ತೆ ಅಯ್ಯಪ್ಪನ ಧ್ಯಾನದಲ್ಲಿ ನಾವು ಹೋಗ್ಬಿಡ್ತೇವೆ.
ಮತ್ತೆ ಮಾಡ
ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಸನ್ನಿಧಿಗೆ ಬಂದಾಯ್ತು.
ಅದನ್ನೇ ವಿಡಿಯೋ ಹಾಕ್ಬಿಡ್ರಿ ಸ್ವಾಮಿ, ಅದನ್ನೇ ಡಬಲ್ ಮಾಡೋದಾಯ್ತಲ್ಲ.
ಹಾಂ, ಅದನ್ನು ಹಾಕ್ಬೋದಲ್ಲ ನೋಡಲ್ಲ, ಇಲ್ಲಿ ಕಂಡು ಎಲ್ಲರೂ ಸ್ನಾನ ಮಾಡಿಲ್ಲ, ರೆಡಿ ಆಗಿದ್ದಾರೆ,
ಪೂಜೆ.
ಪೂಜೆಗೆ ರೆಡಿ ಆಗಿದ್ದಾರೆ ಎಲ್ಲರೂ. ಏ ನಮ್ಮ ಡುಮ್ಮ ಅಯ್ಯಪ್ಪ ನೋಡಲಿ ಹೆಂಗ್ ಮಾಡ್ತಾ ಇದ್ದಾನೆ. ಓ ಅಯ್ಯಪ್ಪ, ಮುಖ ತೋರ್ದು ಅಯ್ಯಪ್ಪ ನಿಂದ. ನಾವು ನಮ್ಮ ಹರಿಸ್ಮೂಳ. ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಮನೆಯಲ್ಲಿ ಗಣಪತಿ ಪೂಜೆ ಮಾಡಿಕೊಂಡು ಇವಾಗ ಆಫೀಸ್ ಕಡೆ ಹೋಗ್ತಾ ಇದ್ದೀನಿ. ಆಫೀಸ್ ಪೂಜೆ ಮಾಡಿ ಮತ್ತೆ ನಮ್ಮ ದಿನನಿತ್ಯ ಕೆಲಸಗಳನ್ನು ನಾವು ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಅಯ್ಯಪ್ಪ ಎಲ್ಲರೂ ಮೇಲೆ ಆಶೀರ್ವಾದ ಮಾಡಲಿ. ಈ ಕರ್ನಾಟಕ ನಾಡಿಗೆ, ಈ ಭಾರತ ನಾಡಿಗೆ, ಈ ಜಗತ್ತಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಈ ಜಗತ್ತಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಸದಾಕಾಲ ಅಯ್ಯಪ್ಪನ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಬೇಕು. ಇವತ್ತಿಗೆ ನಮ್ಮ ಮಾಲಾಧಾರಣ ಮಾಡಿ 12ನೇ ದಿನ ತುಂಬ ಖುಷಿಯಾಗತ್ತೆ. 12 ಜ್ಯೋತಿರ್ಲಿಂಗ ನೋಡ್ದಂಗೆ ಆಯ್ತು ನನಗೆ 12 ದಿನ. ಇವತ್ತಿನ್ನೂ ದಿನ ಕಂಪ್ಲೀಟ್ ಆಗಿಲ್ಲ. ಕಂಪ್ಲೀಟ್ ಆದ ತಕ್ಷಣ ಹೇಳ್ತೇನೆ ನಾನು ನಿಮಗೆ ಹೇಗಿತ್ತು 12 ಜ್ಯೋತಿರ್ಲಿಂಗ ಹೇಗಿದ್ದಾವೆ, ಆ ಜ್ಯೋತಿರ್ಲಿಂಗ ವಿಶೇಷ ಏನು ಅಂತ ಹೇಳ್ತೀನಿ. ಸ್ವಾಮಿ ಶರಣ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ನಾನು ವಿಡಿಯೋ ಮಾಡೋಕ್ಕೆ ಸ್ವಲ್ಪ ವಾಯ್ಸ್ ಪ್ರಾಬ್ಲಮ್ ಆಗ್ತಾಯಿತ್ತು, ಅದಕ್ಕೋಸ್ಕರ ಮೈಕ್ ಆರ್ಡರ್ ಮಾಡಿದ್ದೀನಿ. ಇವಾಗ ಅದು ತರಕ್ಕೆ ಬಂದಿದ್ದೀನಿ, ತೊಗೊತೀನಿ, ನಿಮ್ಗೆಲ್ಲರಿಗೂ ತೋರಿಸ್ತೀನಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಯಾಕಂದರೆ ಬೈಕ್ ರೈಡ್ ಮಾಡೋ ಟೈಮಲ್ಲಿ ಏನಾಗುತ್ತೆ, ಅದು ವಾಯ್ಸ್ ಕ್ಲಿಯರ್ ಬರಲ್ಲ, ಹೊರಗಿನ ವಾಯ್ಸೇ ಜಾಸ್ತಿ ಬರುತ್ತೆ. ನಾನು ಮಾತಾಡಿದ್ದೇನು ಸರಿಯಾಗಿ ಕೇಳಿಸಲ್ಲ. ಅದಕ್ಕೋಸ್ಕರ ಮಣ್ಣಿಂದ ಆರ್ಡರ್ ಮಾಡಿದ್ದೆ, ಅದು ಸರಿಯಾಗಿ ಬಂದು ತರ್ತಾ ಇರಲಿಲ್ಲ. ಇವತ್ತು ಆರ್ಡರ್ ಮಾಡಿದ್ದೀನಿ, ನಿಮಗೆಲ್ಲರಿಗೂ ತೋರಿಸ್ತೀನಿ. ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ ಆ ಶಾಪಿಗೆ, ನೋಡೋಣ. ತುಂಬ ಕುತೂಹಲ ಇದೆ ಇವತ್ತು ಅದು ಡೆಲಿವರಿ ಗೊತ್ತಾಯಿತು, ಬಂದಿದೆ ಅಂತ ಗೊತ್ತಾಯಿತು. ಬಂದ ತಕ್ಷಣ ಅಲ್ಲಿ ಕಾಲ್ ಮಾಡಿದರು, ಫೋನ್ ಮಾಡಿದರು, ಆಲ್ರೆಡಿ ಬಂದಿದೆ ಬನ್ನಿ ಸರ್ ತೊಗೊಂಡೋಗಿ ಬರ್ರಿ ಅಂತ ಫೋನ್ ಮಾಡಿದರು. ಇವಾಗ ಅಲ್ಲಿಗೆ ಹೋಗ್ತೇನೆ ತರಕ್ಕೆ. ಬಂತು ಅದು ಹತ್ರ ಶಾಪು ಇದೆ, ಮಾತಾಜಿ ಮೊಬೈಲ್ ಸ್ಟೋರ್. ಸ್ವಾಮಿ ಶರಣಮಯ್ಯಪ್ಪ ಕೊಟ್ಟಿದ್ರು. ಇವಾಗ ನೋಡೋಣ, ಇನ್ನು ಬಿಚ್ಚಿ ನೋಡೋಣ ಏನೇನಿದೆ ಇದರದ್ದು. 2 ಮೈಕ್ ಇದೆ, ನೋಡೋಣ. ಸ್ವಾಮಿ ಶರಣಮಯ್ಯಪ್ಪ. ಇವಾಗ ಜಸ್ಟ್ ಬಂದು ನೋಡಿದ್ದೀನಿ, ತುಂಬ ಖುಷಿ ಆಯಿತು. ಆದರೆ ಇದಕ್ಕೆ ಮೂಲ ಕರ್ತರು ಬೇರೆ ಇದ್ದಾರೆ. ಇವಾಗ ಅವ್ರು ಫೋನ್ ಮಾಡಿದ್ದೀನಿ, ಬರ್ತಾರೆ. ಸರ್ಪ್ರೈಸ್, ವೇಟ್ ಮಾಡೋಣ, ಆದಷ್ಟು ಬೇಗ ಬರಲಿ ಅವರು, ನೋಡೋಣ. ವೇಟ್ ಮಾಡಿದ್ದೀನಿ, ತುಂಬ ವೇಟ್ ಮಾಡಿದ್ದೀನಿ. ಈಗ ಕುತೂಹಲ, ಯಾವಾಗ ಬಾಕ್ಸ್ ಓಪನ್ ಮಾಡ್ತೀನಿ ಅನ್ನೋದಿದೆ, ನೋಡೋಣ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಮಾಂತಲಿಂಗ ಸ್ವಾಮಿಗಳು ಬಂದರು, ಇವರೇ ಇದಕ್ಕೆ ಮೂಲ ಕರ್ತರು. ಸ್ವಾಮಿಗಳು ಏನು ನೀವು ಎಷ್ಟೊತ್ತನ ವೇಟ್ ಮಾಡ್ಸೋದ ಸ್ವಾಮಿಗಳಿಗೆ? ನಾವಿನ್ನೂ ಸನ್ನಿಧಿಗೆ ಹೋಗ್ಬೇಕು, ನೀವು ಎಷ್ಟೋಗಿ ಹೆಂಗೆ ಲೇಟ್ ಮಾಡ್ರಿ ಹೆಂಗೆ ನಮ್ಮನ್ನ. ಅಯ್ಯಪ್ಪನ ಹೋಗಿ ಇನ್ನೂ ದರ್ಶನ ಮಾಡಿ ಕೆಲಸ ಅಂತೀರಿ ಸ್ವಾಮಿ, ಬರೇ ಕೆಲಸ. ಇವ್ರದ್ದು ಅನ್ನದಾತರು, ದುರ್ಗಾ ಮೆಸ್ ಇದೆ ಇವ್ರದ್ದು. ನಮಗೆಲ್ಲ ಅನ್ನ ಹಾಕು ಸಾಹುಕಾರ ಒಡೆಯ.
ಸ್ವಾಮಿ ಶರಣಮಯ್ಯಪ್ಪ. ನಮ್ಮ ಮಾಂತಲಿಂಗ ಸ್ವಾಮಿಗಳು ಓಪನ್ ಮಾಡ್ತಾ ಇದ್ದಾರೆ.
ನಿಮ್ ಕೈ ಸುದ್ದಿಲ್ರಿ ಸ್ವಾಮಿಗಳು ನೀವು.
ಏ ಮನಸ್ಸುದ್ದಿದ್ರೆ ಸಾಕ್ರಿ ಸ್ವಾಮ, ಉಳ್ದದ್ದೆಲ್ಲ ಅಯ್ಯಪ್ಪನ ಪಾದಕ್ಕೆ ಬಿಟ್ಬಿಡೋದು. ಸ್ವಾಮಿ ಶರಣಮಯ್ಯಪ್ಪ. ಅಂತ ಇಂದು ನಮ್ಮ ಮಾಂತಲಿಂಗ ಸ್ವಾಮಿಗಳು ಓಪನ್ ಮಾಡಿದರು, ತುಂಬ ಖುಷಿ ಆಗತ್ತೆ. ಇವರು ಮೊನ್ನೆ ಹೋಗಿದ್ರಲ್ಲ, ಕಾಣೆ ಆಗಿದ್ರು ಗೊತ್ತಾ, ಇವತ್ತು ಬಂದಿದ್ದಾರೆ.
ऐसा चालू करने का,
ಎಲ್ಲಿಗೆ ಓಪನ್ ಹೋಗಿದ್ರು ಹೇಳ್ರಿ ಇವರು? ಒರಿಸ್ಸಾಕ್ ಹೋಗಿದ್ರು, ಜಗನ್ನಾಥ ಟೆಂಪಲ್ ಪುರಿ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಬಂದಿದ್ದಾರೆ. ಪ್ರಸಾದ ಕೊಟ್ಟರು ನಮಗೆ, ಹೋದ್ರು. ಇವರೇ ನೋಡಿ ಮೊನ್ನೆ ಹೇಳಿದ ನಿಮ್ಗೆ ಕಂಕಣ ಸುತ್ತು ಮೈಲಾರಗುಡ್ಡಕ್ಕೆ ಹೋಗುವಂಥ ವ್ಯಕ್ತಿ ಅಂದ್ರೆ ಇವರೇ. ಮುಖ ತೋರಿಸಿ ಸ್ವಾಮಿಗಳೇ ನಿಮ್ದು. ಓಪನ್ ಮಾಡ್ರಿ ಸ್ವಾಮಿಗಳೇ. ಅಣ್ಣಾಜಿ ಅದು ಓಪನ್ ಮಾಡಿ ಹೇಳ್ಕೊಡಿ ಅವ್ರಿಗೆ ಹೆಂಗೆ ಹೆಂಗೆ ಅಂತಂದು ಸ್ವಾಮಿಗಳಿಗೆ. ಈ ಅಣ್ಣನ ತುಂಬ ತಲೆ ನಾವು ಇದು ಮಾಡಿದ್ದೀವಿ, ಕಾಡಿಸಿದ್ದೀವಿ ಅಂದರೆ
लेट करे आप मंगल दिन बोले थे 7 दिन हुआ।
ಎರಡಿದ್ದೇವೆ.
मैग्नेटिक बटन आएगा, यहाँ पे लगाओ।
ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಅಂತೂ ಇಂತೂ ಮಾಂತಲಿಂಗ ಸ್ವಾಮಿಗಳು ಮೈಕ್ ತೊಗೊಂಡ್ರು. ಇವಾಗ ಇಬ್ಬರು ಟೆಸ್ಟ್ ಮಾಡ್ತಾ ಇದ್ದೀವಿ, ನೋಡೋಣ ಹೊರಗಿನ ಸೌಂಡ್ ಬರುತ್ತೋ ಏನು ನಾವು ಮಾತಾಡಿದಷ್ಟೇ ಸೌಂಡ್ ಬರುತ್ತೋ ಅಂತ ಚೆಕ್ ಮಾಡೋಣ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಮೈಕ್ ತೊಗೊಂಡ ತಕ್ಷಣ ನಾವೇನು ಮಾಡಿದ್ವಿ ಅಂದರೆ ಮಾಂತಿ ಸ್ವಾಮಿಗಳು ಕಳಿಸಿದ್ವಿ. ಅದ ನಂತರ ನಾವು ಬಿಲ್ ತೊಗೊಂಡು ಅಲ್ಲಿಂದ ಆಫೀಸ್ ಬಂದು, ಆಫೀಸಲ್ಲಿ ಬ್ಯಾಗ್ ಇತ್ತು, ಬ್ಯಾಗ್ ತೊಗೊಂಡು ಅಲ್ಲಿ ಬಾಕ್ಸ್ ಇತ್ತು, ಸ್ವೀಟ್ ಬಾಕ್ಸ್, ಬಾಲುಷ ತೊಗೊಂಡಿದ್ವಿ ಇವತ್ತು. ಗಿರಿ ಸ್ವಾಮಿಗಳು, ಹರಿ ಸ್ವಾಮಿಗಳು, ನಾನು ಮೂರು ಜನ ಕೂಡಿ ಇವತ್ತು ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಇವತ್ತು ಮಾಡಿದ್ವಿ. ಖುಷಿ ಸಂತೋಷ ಇವತ್ತು. ಯಾಕಂತಂದರೆ ಇವತ್ತಿಗೆ ಮಾಲಾಧಾರಣೆ ಮಾಡಿ ನಾನು 12 ದಿನ, ಅವ್ರದ್ದು 11 ದಿನ. ಅದಕ್ಕೋಸ್ಕರ ನನಗೆ ಇವತ್ತು ಯಾಕೆ ಖುಷಿಯಾಗಿದೆ ಅಂತಂದರೆ 12 ಜ್ಯೋತಿರ್ಲಿಂಗ ನೋಡ್ದಂಗೆ ಆಯ್ತು ಇವತ್ತಿಗೆ 12 ದಿನದಲ್ಲಿ. ಇವತ್ತು 12 ಜ್ಯೋತಿರ್ಲಿಂಗ ನಮ್ಮ ಭಾರತ ದೇಶದಲ್ಲಿ 12 ಜ್ಯೋತಿರ್ಲಿಂಗಗಳಿವೆ. ಆ ಜ್ಯೋತಿರ್ಲಿಂಗ ನಾವು ನೋಡ್ಕೊಂಡು ಬಂದರೆ ನಮ್ಮ ಇಡೀ ಜೀವನವನ್ನೇ ಪಾವನವಾಗತ್ತೆ. ಅದಕ್ಕೋಸ್ಕರ 12 ಜ್ಯೋತಿರ್ಲಿಂಗ ನೋಡ್ಕೊಂಡು ಹೋಗ್ಬೇಕು. ಈ ದಾರಿ ಸಾಗದಾಗೆ ನಮ್ಮ ಜೀವನವನ್ನು ಉದ್ದಕ್ಕೂ ಸಾಗಬೇಕು ಅನ್ನೋದೊಂದು ನನ್ನ ಚಿಕ್ಕ ಸಂದೇಶ. 12 ಜ್ಯೋತಿರ್ಲಿಂಗ ಬಗ್ಗೆ ನಿಮಗೆ ವಿವರಣೆವಾಗಿ ಹೇಳ್ತೇನೆ. ಹಿಂದೂ ರಾಷ್ಟ್ರವಾದದ್ದು ನಮ್ಮ ದೇಶ ಭಾರತ. ಈ ಭಾರತ ದೇಶದಲ್ಲಿ ನಾವು ಹುಟ್ಟಿದ್ರಿಂದ ನಮಗೆ ತುಂಬ ಹೆಮ್ಮೆ ಪಡಬೇಕು. ಇನ್ನೊಂದು ವಿಷಯ ಏನಂದರೆ 12 ಜ್ಯೋತಿರ್ಲಿಂಗನೂ ನಮ್ಮ ಭಾರತ ದೇಶದ ಪುಣ್ಯ ಸ್ಥಳವಾಗಿದೆ. ಆ 12 ಜ್ಯೋತಿರ್ಲಿಂಗ ನಾವೆಲ್ಲರೂ ಭಾರತೀಯರಾದಂಥ ಸಂದರ್ಭದಲ್ಲೂ ನಾವು ಭಾರತೀಯರಾಗಿದ್ದೇವೆ ಅನ್ನೋ ಒಂದು ಹೆಮ್ಮೆ ವಿಷಯಕ್ಕೋಸ್ಕರ ನಾವೆಲ್ಲರೂ ಜ್ಯೋತಿರ್ಲಿಂಗ ನೋಡ್ಕೊಂಡು ಬಂದರೆ ನಮ್ಮ ಇಡೀ ಜೀವನವನ್ನೇ ಪಾವನವಾಗತ್ತೆ. ಅದಕ್ಕೆ 12 ಜ್ಯೋತಿರ್ಲಿಂಗ ವಿಶೇಷವಾಗಿ ಎಲ್ಲರೂ ತಿಳ್ಕೋಬೇಕು. ಅದು ತುಂಬ ನಮ್ಮ ಹಿಂದೂ ರಾಷ್ಟ್ರವಾಗಿದ್ದಕ್ಕೆ, ಭಾರತ ದೇಶದಲ್ಲಿ ಹುಟ್ಟಿದ್ದಕ್ಕೆ ತುಂಬ ಖುಷಿ ಕೊಡುವಂಥ ಸಂದೇಶ ವಿಷಯಗಳು ಆಗಿರ್ತದೆ. ಎಲ್ಲರೂ 12 ಜ್ಯೋತಿರ್ಲಿಂಗ ನೋಡ್ಕೊಂಡು ಬರಲೇಬೇಕು. ಅವು ಯಾವ್ಯಾವ ಅಂತ 12 ಜ್ಯೋತಿರ್ಲಿಂಗ ನಿಮ್ಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಇವತ್ತಿಗೆ ನಾನು ಮಾಲಾಧಾರಣೆ ಮಾಡಿ 12 ದಿನ ಆಗೈತೆ. ಇವತ್ತು 12 ದಿನ ಏನು ವಿಶೇಷ ಅಂತಂದರೆ, ಇವತ್ತು ನಮ್ಮ ಭಾರತ ದೇಶದಲ್ಲಿ 12 ಜ್ಯೋತಿರ್ಲಿಂಗಗಳಿವೆ. ಅದ್ಭುತವಾದ ಆ 12 ಜ್ಯೋತಿರ್ಲಿಂಗ ನಮ್ಮ ಭಾರತ ದೇಶದಲ್ಲಿ ಇದೆ ಅಂತ ಅನ್ನೋದಕ್ಕೆ ತುಂಬ ಹೆಮ್ಮೆ ಕೊಡ್ತದೆ. ಯಾಕೆಂದರೆ ನಮ್ಮ ಭಾರತದಲ್ಲಿ ನಮ್ಮ ಸಂಸ್ಕೃತಿ ಪ್ರಕಾರ, ಹಿಂದೂ ಸಂಸ್ಕೃತಿ ಪ್ರಕಾರ 12 ಜ್ಯೋತಿರ್ಲಿಂಗ ಇಲ್ಲೇ ಇದಾವಲ್ಲ, ಅದ್ಭುತ ಖುಷಿ ಆಗುತ್ತೆ. ಮೊದಲನೇದು ಸೋಮನಾಥ ದೇವಸ್ಥಾನ ಗುಜರಾತದಲ್ಲಿದೆ. ಅನಂತರ ಮಲ್ಲಿಕಾರ್ಜುನ ದೇವಸ್ಥಾನ ಶ್ರೀಶೈಲ ಆಂಧ್ರ ಪ್ರದೇಶದಲ್ಲಿ, ಮಹಾಕಾಳೇಶ್ವರ ದೇವಸ್ಥಾನ ಉಜ್ಜಯಿನಿಯಲ್ಲಿದೆ, ಓಂಕಾರೇಶ್ವರ ಮಧ್ಯಪ್ರದೇಶದಲ್ಲಿದೆ, ವೈದ್ಯನಾಥೇಶ್ವರ ಜಾರ್ಖಂಡ್ ಇದೆ, ಹಾಗೆ ಭೀಮಾಶಂಕರ ಮಹಾರಾಷ್ಟ್ರದಲ್ಲಿ, ರಾಮೇಶ್ವರಂ ತಮಿಳುನಾಡಲ್ಲಿದೆ, ಅನಂತರ ನಾಗೇಶ್ವರಂ ಗುಜರಾತಲ್ಲಿದೆ, ಕಾಶಿ ವಿಶ್ವನಾಥ ಉತ್ತರ ಪ್ರದೇಶ ಅಥವಾ ವಾರಣಾಸಿ ಅಂತ ಕರೀತಾರೆ ಅದಕ್ಕೆ. ಮತ್ತು ಅನಂತರ ತ್ರಂಬಕೇಶ್ವರ ನಾಸಿಕ್ ಇದೆ ಮಹಾರಾಷ್ಟ್ರ, ಅನಂತರ ಕೇದಾರ್ನಾಥ್ ಇದೆ ಉತ್ತರಾಖಂಡ, ವಿಘ್ನೇಶ್ವರ ಇದೆ ಅದು ಮಹಾರಾಷ್ಟ್ರ. ಈ 12 ಜ್ಯೋತಿರ್ಲಿಂಗ ಎಲ್ಲರೂ ಒಮ್ಮೆ ಹೋಗಿ ನೋಡ್ಕೊಂಡು ಬರಬೇಕು ಅದ್ಭುತವಾಗಿ. ಇದರಲ್ಲಿ ನಾನು 2 ಜ್ಯೋತಿರ್ಲಿಂಗ ನೋಡಿದ್ದೇನೆ. ಒಂದು ಶ್ರೀಶೈಲ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ. ನನ್ನ ಜನ್ಮ ತಾಳಿದ ನಂತರ ನಾನು ಹುಟ್ಟಿದ ತಕ್ಷಣ ನನ್ನ ತಂದೆ ತಾಯಿ ನನ್ನ ಕರ್ಕೊಂಡು ಅದೇ ಜ್ಯೋತಿರ್ಲಿಂಗ ಅಂದರೆ ಶ್ರೀಶೈಲ ಮಲ್ಲಿಕಾರ್ಜುನ, ನಮ್ಮ ಮನೆದೇವರು ಶ್ರೀಶೈಲ ಮಲ್ಲಿಕಾರ್ಜುನ. ಅದಕ್ಕೆ ಮೊಟ್ಟ ಮೊದಲು ಜ್ಯೋತಿರ್ಲಿಂಗ ನಾನು ನೋಡಿದ್ದು ಶ್ರೀಶೈಲ ಮಲ್ಲಿಕಾರ್ಜುನ. ಅನಂತರ ನೋಡಿದ್ದು ಪ್ರಯಾಗರಾಜ. ನಾನು ಕುಂಭಮೇಳಕ್ಕೆ ಹೋದಾಗ ಕಾಶಿ ವಿಶ್ವನಾಥ ನೋಡಿದ್ದು ಎರಡನೇ ಜ್ಯೋತಿರ್ಲಿಂಗ. ಇನ್ನೂ 10 ಜ್ಯೋತಿರ್ಲಿಂಗ ಬಾಕಿ ಇದ್ದಾವೆ. ಅವನು ಆದಷ್ಟು ಬೇಗ ನೋಡಬೇಕಂತ ಆಸೆ ಇದೆ. ಎಟ್ ಎ ಟೈಮ್ 12 ಜ್ಯೋತಿರ್ಲಿಂಗ ನೋಡಬೇಕು ಅನ್ನೋದು ತುಂಬ ಖುಷಿ ಇದೆ. ನೋಡೋಣ. ಹಾಗೆ ನಿಮ್ಮ ಕರ್ನಾಟಕ ನಾಡಿನ ಜನತೆ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. 12 ಜ್ಯೋತಿರ್ಲಿಂಗ ಬಗ್ಗೆ ಸಣ್ಣದಾದ ವಿಡಿಯೋ ಮಾಡಿದ್ದೀನಿ. ಎಲ್ಲರೂ ಹೇಗಿದೆ ವಿಡಿಯೋ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸಿ, ಹಾಗೆ ಸಪೋರ್ಟ್ ಮಾಡಿ. ಈ ನಿಮ್ಮ ಕನ್ನಡಿಗ ಹುಡುಗ, ನಿಮ್ಮ ಕರ್ನಾಟಕದ ಹುಡುಗ, ಅಯ್ಯಪ್ಪನ ಭಕ್ತ, ಹಾಗೆ ಸಿದ್ದೇಶ್ವರನ ಭಕ್ತ. ಶ್ರೀಶೈಲ ಮಲ್ಲಿಕಾರ್ಜುನ ನಮ್ಮ ಮನೆದೇವರಾದ ಕ್ಷಣ ಮೊದಲನೇ ಜ್ಯೋತಿರ್ಲಿಂಗ ನಾನು ನೋಡಿದ್ದು ಶ್ರೀಶೈಲ ಮಲ್ಲಿಕಾರ್ಜುನ. ಅನಂತರ ಎರಡನೇದು ನೋಡಿದ ಜ್ಯೋತಿರ್ಲಿಂಗ ಕಾಶಿ ವಿಶ್ವನಾಥ, ವಾರಣಾಸಿ ಅಂತ ಕರೀತಾರೆ ಅದಕ್ಕೆ, ಬನಾರಸ್ ಅಂತ ಕರೀತಾರೆ. ಹಾಗೆ ಅದನ್ನು ಎರಡನೇ ಜ್ಯೋತಿರ್ಲಿಂಗ ನೋಡಿದ್ದೀನಿ. ಇನ್ನೂ 10 ಜ್ಯೋತಿರ್ಲಿಂಗ ನೋಡೋದಿದೆ. ಅದು ಒಂದೇ ಟೈಮಲ್ಲಿ 12 ಜ್ಯೋತಿರ್ಲಿಂಗ ನೋಡ್ಬೇಕು ಅನ್ನೋದು ನನ್ನೊಂದು ಮನಸ್ಸಲ್ಲಿ ಸಂಕಲ್ಪ ಇಟ್ಕೊಂಡಿದ್ದೀನಿ. ಆದಷ್ಟು ಬೇಗ ಅದು 12 ಜ್ಯೋತಿರ್ಲಿಂಗ ನೋಡಬೇಕು ಅನ್ನೋದು ನನ್ನ ಕುತೂಹಲ ಇದೆ, ಈಡೇರಲಿ. ಹಾಗೆ ಕರ್ನಾಟಕ ನಾಡಿನ ಎಲ್ಲರ ಜನತೆಯ ಎಲ್ಲರ ಮನೆ ಮಗನಾಗಿ ಮಾಡುವ ಅನಂತ ಕೋಟಿ ನಮಸ್ಕಾರ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣ,
ಓಂ ನಮಃ ಶಿವಾಯ.
ಸ್ವಾಮಿಯೇ ಶರಣಮಯ್ಯಪ್ಪ.
ಏ ಬಾಳ್ ಬಿರ್ಸೈತಪ್ಪ ಬಾಯಿ ಸ್ವಾಮಿದ.
ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ.
ನೀನು ಅಲ್ಲಿ ಅವ್ರ ಜೊತೆ ಮುಗಿಸ್ವಾಮಿ ನಿಮ್ದು.
ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಇವತ್ತು ನಮ್ಮ ಸನ್ನಿಧಿ ಒಳಗಡೆ ಅಡಿಗೆ ಮಾಡುವಂಥ ಭಟ್ರು ಇವರೇ.
ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿಗಳು ಏನು ಮಾಡತ್ರಿ ಹೇಳ್ರಿ, ವಿಶೇಷ ಹೇಳ್ರಿ.
ಹಾ, ನಗದಂಗೆ
ಈ ಸ್ವಾಮಿ ಹರಿ ಸ್ವಾಮಿಗಳು, ಇವ್ರು ದೊಡ್ಡ ಹೋಟೆಲ್, ಇವರು ಸಜ್ಕ ಮಾಡ್ತಾರೆ ಸ್ವಾಮಿಗಳು.
ಮಾಡ್ತಾ ಇದ್ದಾವೆ.
ನೋಡ, ಸಜ್ಕ ಮಾಡ್ತಾರೆ ನಮ್ಮ ಸ್ವಾಮಿಗಳು. ಈ ಸ್ವಾಮಿಗಳು ಸಾಂಬಾರ್ ರೆಡಿ ಮಾಡಿಟ್ಟಿದ್ದಾರೆ.
ಈಗ ತರ ಎಲ್ಲ ನೋಡ್ತಿದ್ದಾರೆ ಹಂಗೆ.
ಮುಕ್ತರೆಲ್ಲ ಹಿಂಗ
ಹಾಂ ರೀ ಸ್ವಾಮಿ. ಹಾಂ, ಹೋಗ್ತೇನೆ ತಗೋರಿ ಸ್ವಾಮಿ. ಹಾಂ ರೀ.
ತುಂಬ ನೀರಾಯ್ತಲ್ಲ ಸರ್.
ಆಯ್ತು ಆಯ್ತು ತಗೋರಿ ಸ್ವಾಮಿ. ಹಾಂ ರೀ.
ಹರಿಸ್ವಾಮಿ ಅಲ್ಲೇ ಒಳಗಿದೆ ನೋಡಿ, ಗುರುಸ್ವಾಮಿ ಅಲ್ಲೇ ಒಳಗಿದೆ.
ಆಯ್ತು ಆಯ್ತು ತಗೋರಿ ಸ್ವಾಮಿ, ಮಾಡ್ತೇನೆ ತಗೋರಿ ಸ್ವಾಮಿ.
ಅಲ್ಲಿ ಹೋಗಿ ಬಾಲಿಶ
ಆಯ್ತು ಆಯ್ತು ಸ್ವಾಮಿ, ಮಾಡೋದಿಲ್ಲ ತಗೋರಿ.
ಅಲ್ಲಿ ಒಳಗಡೆ ಹೋಗುತ್ತೆ. ಹಾ, ಅವಕ್ಕ ಅಲ್ಲ ಎಡಿಗೆ. ಹಾ, ಈ ಪ್ಲೇಟ್ಗೆ ರಾತ್ರಿ ಪ್ರಸಾದ ಹೋಗ್ತೀರಿ. ಎಡಿಗೆ ಬಾಕ್ಸ್ ಎಲ್ಲ ಒಳಗೆ ಇದೆ, ಅಲ್ಲೇ ಒಳಗೆ ಗರ್ಭಗುಡಿ ಅಲ್ಲೇ ಒಳಗೆ ಕೊಟ್ಟಿದ್ದಾರೆ ನೋಡಿ.
ಬಾಲುಷ.
ಓಂ ಶ್ರೀ ಸ್ವಾಮಿಯೇ,
ಓಂ ಶ್ರೀ ಸ್ವಾಮಿ.
ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ.
ಅಲ್ಲ ಬರಾತ್ತಾರ ಗಪ್, ಅವ್ರು ಬರ್ಲಿ ಗಪ್ರಿ ಸ್ವಾಮಿಗಳು.